ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ ಮಿತ್ರ ಸಮಾಜ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ವತಂತ್ರ ಪತ್ರಿಕೋದ್ಯಮವನ್ನು ಪ್ರೋತ್ಸಾಹಿಸಿ. ಸ್ನೇಹಿತರೆ, ಬಹಳಷ್ಟು ಕೌತುಕದಿಂದ ನಿರೀಕ್ಷೆ ಮಾಡಿದಂತಹ SIT ರಚನೆ ಮಾಡಿ ಪ್ರಜ್ವಲ್ ರೇವಣ್ಣನ ಲೈಂಗಿಕ ಹಗರಣದ ತೀರ್ಪು ಇನ್ನೇನು ಕೆಲವೇ ಗಂಟೆಗಳಲ್ಲಿ ಹೊರಬರಲಿದೆ. ಈ ದೇಶ ಕಂಡಂತಹ ಕನ್ನಡದ ಪ್ರಧಾನಿಗಳು, ಅದಕ್ಕೂ ಮುಂಚೆ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದ ದೇವೇಗೌಡರ ಮೊಮ್ಮಗ ದೇವೇಗೌಡರು ಪ್ರಜ್ವಲ್ ರೇವಣ್ಣನಿಗಾಗಿ ಹಾಸನದ ಲೋಕಸಭಾ ಕ್ಷೇತ್ರವನ್ನ ಬಿಟ್ಟುಕೊಟ್ಟು ಬೇರೆ ಕಡೆಗೆ ಬಂದರು. ಅಂತಹ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಮತ್ತೋರ್ವ ಕರ್ನಾಟಕ ರಾಜ್ಯ ಕಂಡ ಉತ್ತಮ ರಾಜಕಾರಣಿ ಎಂದೇ ಹೆಸರು ಮಾಡಿದಂತಹ HD Kumaraswamy ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಈಗ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ಇವರ ಅಣ್ಣನ ಮಗ HD Revanna ಪ್ರಸ್ತುತ ಈಗಲೂ ಅವರು ಶಾಸಕರಾಗಿದ್ದಾರೆ. ಹಿಂದಿನ ಸರ್ಕಾರಗಳಲ್ಲಿ ಅನೇಕ ಸಚಿವರಾಗಿ ಅನೇಕ ಸಚಿವ ಹುದ್ದೆಗಳನ್ನು ನಿರ್ವಹಿಸಿರುವಂತಹ ರೇವಣ್ಣನವರ ಭವಾನಿ ರೇವಣ್ಣನವರ ಪುತ್ರ ಪ್ರಜ್ವಲ್ ರೇವಣ್ಣ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಎರಡನೇ ಬಾರಿಗೆ ಸಂಸದರಾಗಿ ಚುನಾಯಿತ ಸ್ಪರ್ಧೆ ಇನ್ನೇನು ಕೆಲವೇ ದಿನಗಳು, ಅಂದರೆ ಕೇವಲ 2-3 ದಿನ ಇರುವಾಗ ಒಂದು ಪೆನ್ ಡ್ರೈವ್ ಇಡೀ ಹಾಸನಾದ್ಯಂತ ಒಂದು ಸಂಚಲನವನ್ನೇ ಉಂಟು ಮಾಡ್ತು. ಅದರಲ್ಲಿ ಪ್ರಜ್ವಲ್ ರೇವಣ್ಣನದು ಎನ್ನಲಾದ ಸುಮಾರು 2000ದಷ್ಟು ವಿಡಿಯೋಗಳು, ಸಾವಿರಾರು ಲೈಂಗಿಕ ಹಗರಣದ ಫೋಟೋಗಳು ಎಲ್ಲೆಡೆ ಬಿತ್ತರವಾಗಿ ಆ ಒಂದು ಚುನಾವಣೆಯ ಸಂಜೆಗೆ 2004ರ ಚುನಾವಣೆಯ ಸಂಜೆ ಮತ ಹಾಕಿದಂತಹ ಪ್ರಜ್ವಲ್ ರೇವಣ್ಣ ಸ್ವಲ್ಪ ದಿನ ಯಾರಿಗೂ ಕಾಣದೆ ನಂತರ ವಿದೇಶಕ್ಕೆ ಪ್ರಯಾಣ ಮಾಡಿತು. ನಂತರದ ನಡೆದ ಬೆಳವಣಿಗೆಗಳಲ್ಲಿ SIT ರಚನೆಯಾದ ನಂತರ ಅವರು ವಾಪಸ್ಸು ಭಾರತಕ್ಕೆ ಬಂದಾಗ ಬಂಧಿಸಿದಂತಹ ಸುಮಾರು 1 ವರ್ಷ 4 ತಿಂಗಳ ಕಾಲ ಅವರು ಜೈಲಿನಲ್ಲೇ ಇದ್ರು. ಈಗ ಅವರು ಮಾಡಿದ ಆರೋಪ, ಅವರು ಮಾಡಿದ ಏನು ಅಪರಾಧ ಕೃತ್ಯಗಳು ಅಂತ ಏನಿತ್ತೋ ಅದು ಈಗ ಕೋರ್ಟಿನಲ್ಲಿ ಸಾಬೀತಾಗಿ ಅವರು ಅಪರಾಧಿ ಅಂತೇಳಿ ಶಿಕ್ಷೆಗೆ ಒಳಪಡುವಂತೆ ಕೋರ್ಟ್ ಆದೇಶ ಮಾಡಿದೆ. ಇದರಲ್ಲಿ ಲೈಂಗಿಕ ಕ್ರಿಯೆಯನ್ನ ನಡೆಸಿದ್ದು ಮತ್ತು ಅದನ್ನು ತಮ್ಮ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡಿದ್ದು IT cell ವಿರುದ್ಧ IT act ಪ್ರಕಾರ, IT act ಪ್ರಕಾರ ಅಪರಾಧ ಮತ್ತು ಸಾಕ್ಷಿಗಳನ್ನ ಬೆದರಿಸಿದ್ದು, ನಿರಂತರವಾಗಿ ಬೆದರಿಸಿ ಅತ್ಯಾಚಾರ ಮಾಡಿದ್ದು ಮತ್ತು ಸಾಕ್ಷಿಗಳನ್ನ ಮುಚ್ಚಿಡುವಂತ ಪ್ರಯತ್ನ ಪಟ್ಟಿದ್ದು, ಇನ್ನು ಅನೇಕ ಸೆಕ್ಷನ್ಗಳು. ಆಮೇಲೆ ನಂತರ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇವರು ಒಂದು ಉನ್ನತ ಹುದ್ದೆಯಲ್ಲಿದ್ದು ಸಂಸದರಾಗಿದ್ದು ಇಂತಹ ಕೃತ್ಯವನ್ನ ಮಾಡಿದ ಸೆಕ್ಷನ್ಗಳನ್ನೆಲ್ಲ ಒಳಪಡಿಸಿ ಅವರಿಗೆ ಹೈಕೋರ್ಟ್ ಶಿಕ್ಷೆಯನ್ನ, ಅಂದ್ರೆ ಈ ಒಂದು ಕೇಸನ್ನ ಇವರು ಅಪರಾಧಿ ಅಂತ ಘೋಷಣೆ ಮಾಡಿದೆ. ಈ ಒಂದು ಅಪರಾಧದ ಹಿನ್ನೆಲೆಯಲ್ಲಿ ಇವರು ಮಾಡಿದಂತ ಇಂಥ ಪ್ರಮುಖ ವ್ಯಕ್ತಿಗಳ ಮನೆತನದಿಂದ ಹಾಸನದಿಂದ ಬಂದಂತ ವ್ಯಕ್ತಿ ನಿಜಕ್ಕೂ ನಮ್ಮ ರಾಜ್ಯಕ್ಕೆ ಒಂದು ಕಪ್ಪು ಚುಕ್ಕೆ. ಮಾಜಿ ಪ್ರಧಾನಿಗಳಿಂದ ಹಿಡಿದು ಕುಮಾರಸ್ವಾಮಿ ರೇವಣ್ಣ, ಭವಾನಿ ರೇವಣ್ಣ ಮತ್ತು ಅವರ ಅಣ್ಣ ತಮ್ಮಂದರು ಮತ್ತು ಅವರ ಕುಟುಂಬದವರೇ ಸಾಕಷ್ಟು ಜನ. ಇನ್ನೊಂದು ವಿಶೇಷವಾಗಿ ಹೇಳ್ಬೇಕಂದ್ರೆ, ನಮ್ಮ ರಾಜ್ಯದಲ್ಲಿ ಕುಟುಂಬ ರಾಜಕಾರಣ ಶುರುವಾಗಿದೆ ದೇವೇಗೌಡರ ಮನೆಯಿಂದ. ದೇವೇಗೌಡರ ಮನೆಯಲ್ಲಿರುವಷ್ಟ ಕುಟುಂಬ ರಾಜಕಾರಣ ಬೇರೆ ಎಲ್ಲ ಪಕ್ಷದಲ್ಲೂ ಇದೆ, ಆದ್ರೆ ಇಷ್ಟು ಈ ಮಟ್ಟದಲ್ಲಿ ಇರ್ಲಿಕ್ಕಿಲ್ಲ. ಇಂತಹ ಒಂದು ಒಳ್ಳೆಯ ಕುಟುಂಬ ಅಂತಲೇ ಹೇಳ್ಬೋದು. ಇಂಥ ಕುಟುಂಬದಿಂದ ಬಂದಂತ ಪ್ರಜ್ವಲ್ ರೇವಣ್ಣ, ಇನ್ನ ಅವರು ಇನ್ನೊಬ್ಬ ಸಹೋದರೊಂದು ಒಂದು ಹಗರಣ ಆಯಿತು, ಮತ್ತೀಗ ಜಾಮೀನ್ ಮೇಲೆ ಹೊರಗಿದ್ದಾರೆ. ಇವರಿಗೆ ಇವತ್ತು ಪ್ರಜ್ವಲ್ ರೇವಣ್ಣ ಮಾಡಿದಂತಹ ಅಪರಾಧಕ್ಕೆ ಇವತ್ತು ಕೋರ್ಟ್ ಅವರಿಗೆ ಶಿಕ್ಷೆಯನ್ನ ವಿಧಿಸುವಂತ ಒಂದು ಕಾರ್ಯ ಮಧ್ಯಾಹ್ನದ ಹೊತ್ತಿಗೆ ಆಗಬಹುದು. ಜೊತೆಗೆ ಈ ಒಂದು ಕೇಸಿನಲ್ಲಿ ಏನು ತನ್ನ ತಂದೆ ರೇವಣ್ಣ ಮತ್ತು ತಾಯಿ ಭವಾನಿ ರೇವಣ್ಣ ಇವರು ಸಹಿತ ಇದರಲ್ಲಿ ಆರೋಪಿಗಳಾಗಿದ್ದಾರೆ. ಅವರು ಬೇಲ್ ಮೇಲೆ ಹೊರಗಿದ್ದಾರೆ. ನಂತರ ದಿನಗಳಲ್ಲಿ ಅವರಿಗೂ ಸಂಕಷ್ಟ ಬರಬಹುದು. ಏನೇ ಆಗಲಿ, ಕರ್ನಾಟಕದಲ್ಲಿ ನ್ಯಾಯ ಎಲ್ಲರಿಗೂ ಒಂದೇ. ಇದು ಹಣ ಇರೋರಾಗ್ಲಿ ಇಲ್ಲದೆ ಇರೋರಿಗಾಗ್ಲಿ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಮಾನ್ಯ ನ್ಯಾಯಾಲಯ ನೀಡಿದ್ದೆ. ಈ ಒಂದು ತಮ್ಮ ಕೈಯಲ್ಲಾಗುತ್ತೆ, ಶಕ್ತಿ ಇದೆ, ನಾವೇನೆಲ್ಲ ಮಾಡಿದ್ರು ನಡೆಯುತ್ತೆ, ಹಣ ಇದೆ ಅಂತ ಯಾರು ತಮ್ಮ ಒಂದು ಏನು ದುರಾಲೋಚನೆಯಿಂದ ಇಂತಹ ಕೃತ್ಯಗಳನ್ನ ಮಾಡಿದ್ರು ಅವರಿಗೆ ನ್ಯಾಯಾಲಯ ತಕ್ಕ ಪಾಠ ಕಲಿಸಿದೆ. ಸ್ನೇಹಿತರೆ, ನೋಡೋಣ ಅವರಿಗೆ ಇವತ್ತು ಎಷ್ಟರ ಮಟ್ಟಿಗೆ ಶಿಕ್ಷೆ ಕೊಡುತ್ತೆ, ಎಷ್ಟು ವರ್ಷ ಶಿಕ್ಷೆ ಆಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸೋಣ. ಸ್ನೇಹಿತರೆ, ನಿಮ್ಗೆ ವಿಡಿಯೋ ಇಷ್ಟ ಆದರೆ ನಮ್ಮ Mitra Samaja Digetal news ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿ ಖಂಡಿತ ನಮ್ಮನ್ನು ಪ್ರೋತ್ಸಾಹಿಸಿ. ಜೈ ಹಿಂದ್, ಜೈ ಕರ್ನಾಟಕ.